ಹುಬ್ಬಳ್ಳಿಯಲ್ಲಿನ ಹಿಂದೂ ಕರಸೇವಕನ ಬಂಧನದ ವಿಚಾರ ಈಗ ರಾಜ್ಯ ಸರ್ಕಾರ ಹಾಗೂ ವಿಪಕ್ಷದ ನಡುವಿನ ಪ್ರತಿಷ್ಠೆ ವಿಚಾರ ಆಗಿ ಬದಲಾಗಿದೆ. ಬಂಧಿತನ ಬಿಡುಗಡೆ ಸಲುವಾಗಿ ಪ್ರತಿಭಟನಾ ಧರಣಿ ನಡೆಸಿರುವ ಬಿಜೆಪಿ 48 ಗಂಟೆಯೊಳಗೆ ಆತನನ್ನ ರಿಲೀಸ್ ಮಾಡುವಂತೆ ಆಗ್ರಹಿಸಿದೆ. ಇಲ್ಲದೇ ಇದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋ ಎಚ್ಚರಿಕೆ ನೀಡಿದೆ. ಇತ್ತ ಸರ್ಕಾರ ಅಪರಾಧ ಪ್ರಕರಣಗಳ ಆರೋಪಿ ಬಂಧನವನ್ನೇ ವಿಪಕ್ಷ ಧಾರ್ಮಿಕ ನೆಲೆಗಟ್ಟಿನಲ್ಲಿ ನೋಡ ಹೊರಟಿರೋದು ತಪ್ಪು ಅಂತ ಹೇಳಿದೆ. ಹೀಗೆ ಆಳುವವರ ಹಾಗೂ ವಿಪಕ್ಷದವರ ನಡುವಿನ ಜಟಾಪಟಿ ರಾಜಕೀಯದ ರಣಾಂಗಣಕ್ಕೆ ಕಾರಣವಾಗಿದೆ.
ರಾಮ ಮಂದಿರದ ಅನಾವರಣದ ಶುಭ ಸಂದರ್ಭದಲ್ಲೇ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ರಾಜಕಾರಣ ಆರಂಭಿಸಿದೆ ಎನ್ನುವ ಗಂಭೀರ ಆರೋಪವನ್ನ ವಿರೋಧ ಪಕ್ಷ ಬಿಜೆಪಿ ಮಾಡಿದೆ. 31 ವರ್ಷಗಳ ಹಿಂದಿನ ಪ್ರಕರಣವೊಂದನ್ನ ಕೆದಕಿ ಹಿಂದೂ ಕಾರ್ಯಕರ್ತನೋರ್ವನನ್ನ ಬಂಧಿಸಿ ದ್ವೇಷದ ರಾಜಕಾರಣ ಮಾಡ್ತಾ ಇದೆ. ಸರ್ಕಾರದ ಈ ನಿಲುವು ಖಂಡನಾರ್ಹ ಎಂದು ಬಿಜೆಪಿ ಬಣ್ಣಿಸಿ ಬಂಧಿತ ಕರಸೇವಕನನ್ನ ಬಿಡುಗಡೆ ಮಾಡುವಂತೆ ಸರ್ಕಾರವನ್ನ ಒತ್ತಾಯಿಸಿದೆ. ವಿಪಕ್ಷದ ಈ ನಡೆಯೀಗ ರಾಜ್ಯ ರಾಜಕೀಯದ ಒಳಗೆ ಬಿಗುವಿನ ಸನ್ನಿವೇಶ ಸೃಷ್ಟಿ ಮಾಡಿದೆ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಜಗದೀಶ್ ಶೆಟ್ಟರ್ ಅವರಿಗೆ.
ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತ ಹಿಂದೂ ಕರಸೇವಕ ಶ್ರೀಕಾಂತ ಪೂಜಾರಿಯನ್ನ ಸರ್ಕಾರ ರಾಜಕೀಯ ದ್ವೇಷದ ಕಾರಣಕ್ಕೆ ಬಂಧಿಸಿದೆ ಅಂತ ಆರೋಪಿಸಿ ರಾಜ್ಯ ಬಿಜೆಪಿ ಇಂದು ಬೃಹತ್ ಪ್ರತಿಭಟನೆ ನಡೆಸಿತು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಆಡಳಿತ ಪಕ್ಷಕ್ಕೆ ಬಿಸಿ ಮುಟ್ಟಿಸಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಸಂಸದ ಡಿವಿಎಸ್, ಶಾಸಕರಾದ ಅಶ್ವತ್ಥ ನಾರಾಯಣ್, ಸುನೀಲ್ ಕುಮಾರ್, ಚನ್ನಬಸಪ್ಪ, ಮುನಿರತ್ನ ಮುಂತಾದವರು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದ ವಿಜಯೇಂದ್ರ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೆಲ್ಲ ತನ್ನ ಹಿಂದೂ ವಿರೋಧ ಧೋರಣೆ ತೋರುತ್ತೆ, ಅಲ್ಪಸಂಖ್ಯಾತರ ಓಲೈಕೆಯೇ ಈ ಸರ್ಕಾರದ ಮೂಲ ಉದ್ದೇಶ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. 48 ಗಂಟೆಗಳಲ್ಲಿ ಬಂಧಿತರ ಬಿಡುಗಡೆ ಮಾಡದೆ ಹೋದರೆ ಹುಬ್ಬಳ್ಳಿ ಠಾಣೆಗೆ ಯುವ ಮೋರ್ಚಾ ಕಾರ್ಯಕರ್ತರು ಮುತ್ತಿಗೆ ಹಾಕೋದಾಗಿ ವಿಜಯೇಂದ್ರ ಎಚ್ಚರಿಕೆ ನೀಡಿದರು. ಪ್ರತಿಭಟನೆ ಬಳಿಕ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದ ನಿಯೋಗದಿಂದ ರಾಜ್ಯಪಾಲರಿಗೆ ಸರ್ಕಾರದ ವಿರುದ್ಧ ದೂರು ಕೊಟ್ಟು ಹುಬ್ಬಳ್ಳಿ ಪ್ರಕರಣದ ಮಾಹಿತಿ ಪಡೆದು ಸೂಕ್ತ ನಿರ್ದೇಶನ ಕೊಡುವಂತೆ ಮನವಿ ಮಾಡಲಾಯಿತು.
ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಮೊನ್ನೆ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ, ಏನು ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಅವರನ್ನ ಬಂಧನ ಒಳಪಡಿಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾನ್ಯ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ತತ್ಕ್ಷಣ ರಾಜ್ಯ ಸರ್ಕಾರದಿಂದ ವಿವರವನ್ನು ಪಡೆದುಕೊಳ್ಬೇಕು. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ರಾಮ ಜಪ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜನವರಿ 22ರಂದು ಲೋಕಾರ್ಪಣೆಗೊಳ್ತಾ ಇರ್ತಕ್ಕಂಥ ಭಗವಾನ್ ಶ್ರೀ ರಾಮಚಂದ್ರನ ಒಂದು ವಾತಾವರಣ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ನೋಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಈ ಒಂದು ರಾಜ್ಯ ಸರ್ಕಾರದ ನಡವಳಿಕೆ, ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರದ ನಡವಳಿಕೆ ಇದು ಅನುಮಾನ ತರಿಸ್ತಾ ಇದೆ. ಎಲ್ಲ ಒಂದ್ ಕಡೆ ಇವರು ಹಿಂದೂ ವಿರೋಧಿ ನಿಲುವನ್ನು ತಳೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರಾಮ ಭಕ್ತರ ವಿರುದ್ಧ ಈ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ರಾಜ್ಯದಲ್ಲಿ ಒಂದು ಅಶಾಂತಿಯನ್ನು ಮೂಡಿಸ್ತಕ್ಕಂಥ ಒಂದು ಹುನ್ನಾರ ಇದರಿಂದ ಅಡಗಿದೆ. ಪೊಲೀಸವರು ಕೂಡ ಇದರಲ್ಲಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು ಇದು ಸರಿಯಲ್ಲ. ರಾಜ್ಯಪಾಲರು ತತ್ಕ್ಷಣ ಈ ವಿಚಾರವಾಗಿ ವಿವರನ ತರಿಸ್ಕೋಬೇಕು ಅಂತೇಳಿ ಮಾನ್ಯ ರಾಜ್ಯಪಾಲರನ್ನ ಒತ್ತಾಯನ ಮಾಡಿದ್ದೇವೆ. ತತ್ಕ್ಷಣ ರಾಜ್ಯ ಸರ್ಕಾರದಿಂದ ಸವಿಸ್ತಾರವಾಗಿ ವರದಿಯನ್ನು ನಾನು ಪಡೆದುಕೊಳ್ತೇನೆ ಅನ್ನೋ ಮಾತನ್ನ ಗೌರವಾನ್ವಿತ ರಾಜ್ಯಪಾಲರು ತಿಳಿಸಿದ್ದಾರೆ.
ಇನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಇಂದಿನಿಂದ ಸಿದ್ದರಾಮಯ್ಯ ಹೆಸರನ್ನ ಸಿದ್ದರಾಮುಲ್ಲಾ ಖಾನ್ ಎಂದು ನಾಮಕರಣ ಮಾಡ್ತೇವೆ. ರಾಮನ ಪಾದ ಸೇವೆ ಮಾಡಿ ನಿಮ್ಮ ಜನ್ಮದ ಪಾಪಗಳನ್ನ ನಿವಾರಿಸಿಕೊಳ್ಳಿ. ಹಿಂದೂ ಸಮಾಜಕ್ಕೆ ಸೆಡ್ಡು ಹೊಡೆದ್ರೆ ದುರ್ಯೋಧನನ ತೊಡೆ ಮುರಿದಂತೆ ನಿಮ್ಮ ಅಂತ್ಯ ಮಾಡ್ತೇವೆ. ದಬ್ಬಾಳಿಕೆಯ ಪ್ರವೃತ್ತಿ ಮುಂದುವರಿಸಿದ್ರೆ ನಿಮ್ಮ ಹೆಡೆ ಮುರಿ ಕಟ್ತೇವೆ. ಕಾಂಗ್ರೆಸ್ ಅಂತ್ಯ ಸಂಸ್ಕಾರ ಮಾಡ್ತೇವೆ. ಬಾಬರ್ ಸಂತತಿಯನ್ನ ಸರ್ವನಾಶ ಮಾಡುವುದೇ ನಮ್ಮ ಗುರಿ ಅಂತ ಕಿಡಿಕಾರಿದ್ರು. ತಮ್ಮ ಭಾಷಣದ ವೇಳೆ ಮಾಜಿ ಸಚಿವ ಸುನಿಲ್ ಕುಮಾರ್ ಕೂಡ ಇದನ್ನ ಬೆಂಬಲಿಸಿದ್ರು.
47ರಿಂದ ಇವತ್ತಿನವರೆಗೂ ಕೂಡ ಹಿಂದೂಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಬಂದಿರುವಂತದ್ದು ಕಾಂಗ್ರೆಸ್ಸಿನ ನೀತಿ. ಕೇಡಗಾಲಕ್ಕೆ ವಿಪರೀತ ಬುದ್ಧಿ ಅನ್ನುವಂಥ ಗಾದೆ ಮಾತಿಗೆ ತಕ್ಕಂತೆ ತಮ್ಮ ವರ್ತನೆಯನ್ನು ತಾವು ಮಾಡಿದ್ದೀರಿ. ನೀವು ಎಲ್ಲಿಗೆ ಹೋಗ್ತೀರಿ, ನಿಮ್ಮ ಜಾಗ ಯಾವುದು ಅಂತ ಹೇಳಿ ಈ ದೇಶದ ಹಿಂದೂ ಸಮಾಜದ ಜನ, ಹಿಂದೂ ಸಮಾಜ ಪೂರ್ತಿ ನಿಮಗೆ ಇವತ್ತಿನ ತೋರಿಸುತ್ತೆ. ಯಾಕೆ ಬಾಬರ್ ಸಂತತಿಯನ್ನ ತಾವು ತಲೆ ಮೇಲೆ ಹೊತ್ಕೊಂಡು ಓಡಾಟ ಮಾಡ್ತಾ ಇದ್ದೀರಿ? ನೀವು ಹಿಂದೂ ಸಮಾಜದ ಆಸ್ತಿನೋ ಬಾಬರನ ಆಸ್ತಿನೋ ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಬೇಕಾಗಿದೆ. ಇವತ್ತಿನ ದಿನ ಬಾಬರಿನ ಅಪರಾವತಾರವಾಗಿ ತಾವು ವರ್ತನೆಯನ್ನು ಮಾಡ್ತಾ ಇದ್ದೀರಿ. ಬಾಬರ್ ಸಂತತಿಯ ನಾಶವನ್ನ ಈ ಹಿಂದೂ ಸಮಾಜ ಸರ್ವನಾಶ ಮಾಡದೆ ಬಿಡೋದಿಲ್ಲ, ಸರ್ವನಾಶ ಮಾಡದೆ ಬಿಡೋದಿಲ್ಲ ಬಾಬರ್ ಸಂತತಿಯನ್ನ. ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಅವರ ಬಂಧನ ಮಾಡ್ತೀರಿ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದಂತ PFIನ ಹಿಂದೂ ಯುವಕರ ಮೇಲೆ ಹತ್ಯೆ ಮಾಡಿದಂತಹ PFIನ ಮುಸಲ್ಮಾನ್ ಗೂಂಡಾಗಳನ್ನ ಇವತ್ತು ಬಿಡುಗಡೆ ಮಾಡುವಂತ ನಿರ್ಣಯವನ್ನ ಮಾಡ್ತೀರಿ. ನೀವು ಬಾಬರ್ ಸಂತತಿ ಅಲ್ಲದೆ ನೀವು ಸಿದ್ದರಾಮನ. ರಾಮ ಅನ್ನೋದನ್ನ ಹೆಸರಲ್ಲಿ ಇಟ್ಕೊಂಡ್ರೆ ಸಾಕಾಗೋದಿಲ್ಲ. ಸಿದ್ದರಾಮಯ್ಯ ಅಂತ ಹೆಸರಿಟ್ಕೊಂಡ ತಕ್ಷಣ ರಾಮನ ಆದರ್ಶ ಪುರುಷ ಆಗ್ಲಿಕ್ಕೆ ಸಾಕಾಗೋದಿಲ್ಲ. ಸಿದ್ದರಾಮನ ಹೆಸರನ್ನು ಇಟ್ಕೊಂಡು ಹಿಂದೂಗಳ ಮೇಲೆ ಅವ್ಯಾಹತವಾಗಿ ಅತ್ಯಾಚಾರವನ್ನು ಮಾಡೋದ್ರ ಮೂಲಕ, ದಬ್ಬಾಳಿಕೆಗಳನ್ನು ಮಾಡೋದ್ರ ಮೂಲಕ ತಮ್ಮ ಆಡಳಿತದ ಚುಕ್ಕಾಣಿಯನ್ನು ತಾವು ಹಿಡಿದಿದ್ದೀರಿ. ನಿಮ್ಮ ಹೆಸರನ್ನ ಬದಲಾವಣೆ ಮಾಡಿಕೊಳ್ಳಿ, ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿ ಇವತ್ತಿನ ಹಿಂದೂ ಸಮಾಜ ಕರೀಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹಿಂದೂ ಸಮಾಜ ಇವತ್ತು ಪ್ರಾರಂಭ ಮಾಡುತ್ತೆ. ರಾಮನಿಗೆ ಅಪಚಾರ ಮಾಡುವಂತವ್ರು ಯಾರು ಕೂಡ ಹೆಸರನ್ನು ಇಟ್ಕೋಬಾರ್ದು ಇವತ್ತಿನ ದಿನ.
ರೈತರ ಬಗ್ಗೆ ಒಲವಿಲ್ಲ, ಕನ್ನಡ ಭಾಷಿಗರ ಪರವಾಗಿ ಒಲವಿಲ್ಲ, ಹಿಂದೂಗಳ ಪರವಾದಂತ ಒಲವಿಲ್ಲ. ಕೇವಲ ಮುಸಲ್ಮಾನ್ ದಾಳಿಕೋರರ ಪರವಾಗಿ ಮೊಕದ್ದಮೆಗಳನ್ನ ತೆಗೆದುಕೊಳ್ಳುವಂತ ಸರ್ಕಾರ ಇದು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಜನ ಎಚ್ಚೆತ್ತುಕೊಳ್ಬೇಕು. ಈ ಸರ್ಕಾರ ರಾಮ ಪರವಾದಂತ ಸರ್ಕಾರ ಅಲ್ಲ, ಈ ಸರ್ಕಾರ ಹಿಂದೂ ಪರವಾದಂತ ಸರ್ಕಾರ ಅಲ್ಲ, ಈ ಸರ್ಕಾರ ರೈತರ ಪರವಾದಂತ ಸರ್ಕಾರ ಅಲ್ಲ, ಈ ಸರ್ಕಾರ ಕನ್ನಡಿಗರ ಸರ್ಕಾರ ಅಲ್ಲ ಅನ್ನುವಂಥದ್ದು ಇವತ್ತಿನ ಆಡಳಿತದ ಮುಖಾಂತರ ಗೊತ್ತಾಗ್ತಾ ಇದೆ.
ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ ಕೇಂದ್ರದ ಮಾಜಿ ಸಚಿವ ಸದಾನಂದಗೌಡ, ನಿಮಗೆ ತಾಕತ್ತಿದ್ರೆ ಪಿಎಫ್ಐನವರ ಮೇಲೆ ಕೇಸ್ ಓಪನ್ ಮಾಡಿ ನೋಡೋಣ, ನಿಮ್ಮ ಓಲೈಕೆ ಇಷ್ಟು ಕೆಳಮಟ್ಟಕ್ಕೆ ಹೋಗಬಾರದು, ಬಂಧಿತ ಕರ ಸೇವಕರನ್ನ ಈ ಕೂಡಲೇ ಬಿಡುಗಡೆ ಮಾಡಿ, ಸಾರ್ವಜನಿಕವಾಗಿ ಕ್ಷಮೆ ಕೇಳಿ ಅಂತ ಸರ್ಕಾರವನ್ನ ಆಗ್ರಹಿಸಿದ್ರು.
ಅವತ್ತು ಸರ್ಕಾರಗಳು ನಡೆಸಿತ್ತು. ಇವತ್ತು ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ರಾಮ ಮಂದಿರದ ನಿರ್ಮಾಣ ಆಗಬೇಕು ಅನ್ನುವಂತ ತೀರ್ಪನ್ನ ಕೊಟ್ಟ ನಂತರವೂ ಕೂಡ ಒಂದು ಜವಾಬ್ದಾರಿಯುತವಾದಂತ ಮುಖ್ಯಮಂತ್ರಿಗಳಿದಕ್ಕೆ ವಿರೋಧವನ್ನು ವ್ಯಕ್ತ ಮಾಡ್ತಾರೆ ಅಂತಂದ್ರೆ, ಸಿದ್ದರಾಮಯ್ಯನವರು ಹಿಂದೂಗಳ ಪರವಾಗಿ ಯಾವ ರೀತಿ ವಿರೋಧಿ ನಿಲುವನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ದೇಶದ ಪರವಾಗಿ ಕಾಂಗ್ರೆಸ್ ಯಾವತ್ತೂ ನಿಲ್ಲಿಲ್ಲ, ಹಿಂದೂಗಳ ಪರವಾಗಿ ಕಾಂಗ್ರೆಸ್ ಯಾವತ್ತೂ ನಿಲ್ಲಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಆದಂತ ಸಂದರ್ಭದಲ್ಲಿ ಅದಕ್ಕೆ ಸಾಕ್ಷಿಯನ್ನ ಕೇಳಿದಂತವರು ಕಾಂಗ್ರೆಸ್ಸಿಗರು. ದೇಶಭಕ್ತಿ ಎನ್ನುವಂಥದ್ದು ಗೊತ್ತೇ ಆಗ್ಲಿಲ್ಲ.
ಹೀಗೆ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ಧೋರಣೆ ಖಂಡಿಸಿರುವ ಬಿಜೆಪಿ ನಾಯಕರು ನ್ಯಾಯ ದೊರಕುವವರೆಗೆ ಹೋರಾಟ ಮಾಡೋ ಎಚ್ಚರಿಕೆ ನೀಡಿದ್ದಾರೆ. ಜೊತೆಗೆ ಬಂಧಿತ ಕರ ಸೇವಕರನ್ನ ಬಿಡುಗಡೆ ಮಾಡೋವರೆಗೂ ಪ್ರತಿಭಟನಾ ಹೋರಾಟ ಮುಂದುವರಿಸೋದಕ್ಕೆ ಕಮಲ ನಿರ್ಧರಿಸಿದೆ. ವಿಪಕ್ಷದ ಈ ಬಿಗುವಿನ ನಿಲುವಿನ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಅದ್ಯಾವ ರೀತಿ ಸ್ಪಂದಿಸುತ್ತೆ ಅನ್ನೋದರ ಮೇಲೆ ಮುಂದಿನ ರಾಜಕೀಯ ಹೋರಾಟದ ದಿಕ್ಕು ನಿರ್ಧಾರವಾಗುತ್ತೆ. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ಜನಾರ್ದನ್ ಹೆಬ್ಬಾರ್, Zee Kannada News.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.